ಯೆಜೆಕಿಯೇಲನ ಗ್ರಂಥ ಅಧ್ಯಾಯ 37, ವಚನಗಳು 1ರಿಂದ 14. ನಾನು ಸರ್ವೇಶ್ವರನ ಹಸ್ತಸ್ಪರ್ಶದಿಂದ ಪರವಶನಾಗಿದ್ದೆ. ಆಗ ಅವರು ತಮ್ಮ ಆತ್ಮದ ಮೂಲಕ ನನ್ನನ್ನು ಒಯ್ದು ಎಲುಬುಗಳಿಂದ ತುಂಬಿದ್ದ ಒಂದು ಕಣಿವೆಯಲ್ಲಿ ಇಳಿಸಿದರು. ನಾನು ಎಲುಬುಗಳ ಮಧ್ಯೆ ಆ ಕಣಿವೆಯನ್ನು ಬಳಸಿಕೊಂಡು ಬರುವಂತೆ ಮಾಡಿದರು. ಇಗೋ, ಕಣಿವೆಯ ಮೇಲೆಲ್ಲ ಬಹಳ ಒಣಗಿದ ಎಲುಬುಗಳು ಲೆಕ್ಕವಿಲ್ಲದಷ್ಟು ಬಿದ್ದಿದ್ದವು. ಸರ್ವೇಶ್ವರ ನನ್ನನ್ನು, ನರಪುತ್ರನೇ, ಈ ಎಲುಬುಗಳಿಗೆ ಜೀವ ಬರಬಹುದೇ ಎಂದು ಕೇಳಿದರು. ನಾನು, ಸರ್ವೇಶ್ವರರಾದ ದೇವರೇ, ನೀವೇ ಬಲ್ಲಿರಿ ಎಂದು ಉತ್ತರ ಕೊಟ್ಟೆ. ಆಗ ಅವರು ನನಗೆ ಹೀಗೆ ಅಪ್ಪಣೆ ಮಾಡಿದರು, ನೀನು ಆ ಎಲುಬುಗಳಿಗೆ ಪ್ರವಾದಿಸಿ ಅವಕ್ಕೆ ಈ ದೈವೋಕ್ತಿಯನ್ನು ನುಡಿ. ಒಣ ಎಲುಬುಗಳೇ, ಸರ್ವೇಶ್ವರನ ವಾಣಿಯನ್ನು ಕೇಳಿ. ಸರ್ವೇಶ್ವರನಾದ ದೇವರು ನಿಮಗೆ ಹೀಗೆ ಹೇಳುತ್ತಾರೆ, ಇಗೋ, ನಾನು ನಿಮ್ಮೊಳಗೆ ಶ್ವಾಸವನ್ನು ಊದುವೆನು, ನೀವು ಬದುಕುವಿರಿ. ನಾನು ನಿಮ್ಮ ಮೇಲೆ ನರಗಳನ್ನು ಹಬ್ಬಿಸಿ, ಮಾಂಸವನ್ನು ಹರಡಿಸಿ, ಚರ್ಮವನ್ನು ಹೊದಿಸಿ, ನಿಮ್ಮಲ್ಲಿ ಶ್ವಾಸ ಬರುವಂತೆ ಶ್ವಾಸವನ್ನು ತುಂಬುವೆನು. ಆಗ ನೀವು ಬದುಕಿ ನಾನೇ ಸರ್ವೇಶ್ವರ ಎಂದು ತಿಳಿದುಕೊಳ್ಳುವಿರಿ. ನನಗೆ ಅಪ್ಪಣೆಯಾದಂತೆ ನಾನು ಆ ದೈವೋಕ್ತಿಯನ್ನು ನುಡಿದೆ. ನಾನು ಮಾತನಾಡುತ್ತಿರುವಾಗ ಒಂದು ಶಬ್ದ ಕೇಳಿಸಿತು. ಅಗೋ, ಟಕ ಟಕ ಎನ್ನುತ್ತಾ ಎಲುಬು ಎಲುಬಿಗೆ ಜೋಡಣೆಯಾದವು. ನಾನು ನೋಡುತ್ತಿರಲು ಏನಾಶ್ಚರ್ಯ, ಅವುಗಳ ಮೇಲೆ ನರಗಳು ಹಬ್ಬಿಕೊಂಡವು, ಮಾಂಸವು ಹರಡಿಕೊಂಡಿತು, ಚರ್ಮವು ಮೇಲು ಹೊದಿಕೆಯಾಯಿತು, ಶ್ವಾಸ ಮಾತ್ರ ಇರಲಿಲ್ಲ. ಆಗ ಸರ್ವೇಶ್ವರ ನನಗೆ, ನರಪುತ್ರನೇ, ನೀನು ಶ್ವಾಸಕ್ಕೆ ನುಡಿ. ಶ್ವಾಸವೇ, ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ, ನೀನು ಚತುರ್ದಿಕ್ಕುಗಳಿಂದ ಬೀಸಿ ಹತ ಶರೀರಗಳು ಬದುಕುವಂತೆ ಅವುಗಳ ಮೇಲೆ ಸುಳಿ ಎಂಬುದಾಗಿ ಶ್ವಾಸಕ್ಕೆ ನುಡಿ ಎಂದು ಅಪ್ಪಣೆ ಕೊಟ್ಟರು. ನಾನು ಅವರ ಅಪ್ಪಣೆಯಂತೆ ನುಡಿದೆ. ಇಗೋ, ಶ್ವಾಸವು ಅವುಗಳಲ್ಲಿ ಹೊಕ್ಕಿತು, ಅವು ಬದುಕಿದವು.
ಕಾಲೂರಿ ನಿಂತವು, ಅತ್ಯಂತ ದೊಡ್ಡ ಸೈನ್ಯವಾದವು. ಆಮೇಲೆ ಸರ್ವೇಶ್ವರ ನನಗೆ ಹೀಗೆ ಹೇಳಿದರು, ನರಪುತ್ರನೇ, ಈ ಎಲುಬುಗಳೇ ಇಸ್ರಾಯೇಲಿನ ಪೂರ್ಣ ವಂಶ. ಇಗೋ, ಆ ವಂಶೀಯರು, ಅಯ್ಯೋ, ನಮ್ಮ ಎಲುಬುಗಳು ಒಣಗಿ ಹೋದವು, ನಮ್ಮ ನಿರೀಕ್ಷೆ ಹಾಳಾಯಿತು, ನಾವು ಬಡು ನಾಶವಾದೆವು ಎಂದುಕೊಳ್ಳುತ್ತಿದ್ದಾರೆ. ಆದ ಕಾರಣ ನೀನು ಈ ದೈವೋಕ್ತಿಯನ್ನು ಅವರಿಗೆ ನುಡಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ, ನನ್ನ ಜನರೇ, ನೋಡಿ, ನಾನು ನಿಮ್ಮ ಗೋರಿಗಳನ್ನು ತೆಗೆದು ಅವುಗಳ ಒಳಗಿಂದ ನಿಮ್ಮನ್ನು ಎಬ್ಬಿಸಿ ಇಸ್ರಾಯೇಲ್ ನಾಡಿಗೆ ಸೇರಮಾಡುವೆನು. ನನ್ನ ಜನರೇ, ನಾನು ನಿಮ್ಮ ಗೋರಿಗಳನ್ನು ತೆಗೆದು ಅವುಗಳೊಳಗಿಂದ ನಿಮ್ಮನ್ನು ಎಬ್ಬಿಸಿದಾಗ ನಾನೇ ಸರ್ವೇಶ್ವರ ಎಂದು ನಿಮಗೆ ದೃಢವಾಗುವುದು. ನಾನು ನನ್ನ ಶ್ವಾಸವನ್ನು ನಿಮ್ಮಲ್ಲಿ ಊದಿ ನಿಮ್ಮನ್ನು ಬದುಕಿಸಿ ನಿಮ್ಮ ದೇಶದಲ್ಲಿ ನೆಲೆಗೊಳಿಸುವೆನು. ಆಗ ಸರ್ವೇಶ್ವರನಾದ ನಾನೇ ಇದನ್ನು ನುಡಿದು ನಡೆಸಿದ್ದೇನೆ ಎಂದು ತಿಳಿದುಕೊಳ್ಳುವಿರಿ. ಇದು ಸರ್ವೇಶ್ವರನ ಸಂಕಲ್ಪ. ಸ್ನೇಹಿತರೆ, ಆ ಒಣಗಿದ ಎಲುಬುಗಳ ಕಣಿವೆಯಲ್ಲಿ ಜೀವ ಇರಲಿಲ್ಲ, ಚಲನೆ ಇರಲಿಲ್ಲ, ಉಸಿರಿರಲಿಲ್ಲ, ಭರವಸೆ ಅಥವಾ ಬೆಳಕು ಇರಲಿಲ್ಲ. ಅದೇ ರೀತಿಯಲ್ಲಿ ಈಗ ನೀವು ಇದೇ ಸ್ಥಳದಲ್ಲಿರಬಹುದು. ಕಷ್ಟವೆಂಬ ಕತ್ತಲ ಕಣಿವೆಯಲ್ಲಿ ನೀವು ಈಗ ಇರಬಹುದು. ನಿಮ್ಮ ಸುತ್ತಲೂ ಎಲ್ಲಿ ನೋಡಿದರೂ ಯಾವುದೇ ಭರವಸೆ ಇಲ್ಲದೆ, ಜೀವವಿಲ್ಲದೆ ಇರಬಹುದು. ನಾವು ಈಗ ಮಾತನಾಡುತ್ತಿರುವ ಸನ್ನಿವೇಶದಲ್ಲಿ ಆ ಸ್ಥಳದಲ್ಲಿ ಯಾವುದೇ ದೈಹಿಕ ಸಾವು ಇಲ್ಲದಿರಬಹುದು, ಆದರೆ ನಮ್ಮ ಜೀವನದಲ್ಲಿ ಯಾವುದೇ ಖುಷಿ ಇಲ್ಲವೆಂದು ನಿಮಗೆ ನಿಮ್ಮ ಅಂತರಂಗದಲ್ಲಿ ಅನಿಸುತ್ತಿರಬಹುದು. ನಿಮ್ಮ ಆತ್ಮದಲ್ಲಿ ಖುಷಿ ಇಲ್ಲ, ಸಂತೋಷವಿಲ್ಲ, ನಿಮ್ಮ ಜೀವನದಲ್ಲಿ ಸಂತೋಷವಿಲ್ಲ, ನಿಮ್ಮ ಆಸೆ ಮಹತ್ವಾಂಶಗಳಲ್ಲಿ ಯಾವುದೇ ಭರವಸೆ ಇಲ್ಲದ ಹಾಗೆ ಕಾಣುತ್ತಿರಬಹುದು. ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಆ ಕಷ್ಟ ಸಂಕಷ್ಟಗಳಿಂದ ನಿಮಗೆ ಮುಕ್ತಿಯೇ ಸಿಗುವ ಭರವಸೆ ಇಲ್ಲದಂತೆ ಅನಿಸುತ್ತಿರಬಹುದು. ಅಂತಹ ಸಮಯದಲ್ಲಿ ಯೆಜೆಕಿಯೇಲನ ಒಣಮೂಳೆಗಳ ದರ್ಶನದಿಂದ ನೀವು ಈ ಪಾಠವನ್ನು ಕಲಿಯಬೇಕೆಂದು ಬಯಸುತ್ತೇನೆ. ದೇವರಿಗೆ ಸಾಧ್ಯವಾದದ್ದು ಇಲ್ಲ.
ಅಸಾಧ್ಯವಾದದ್ದು ಯಾವುದು ಇಲ್ಲ.
ನಿಮ್ಮ ಪರಿಸ್ಥಿತಿ ಕೈದಾಟಿ ಹೋಗಿದೆ ಎಂದು ನಿಮಗೆ ಅನಿಸುವ ಸಂದರ್ಭದಲ್ಲೂ ಸಹ ದೇವರು ಜೀವವನ್ನು ತುಂಬಬಲ್ಲರು. ಎಲ್ಲಿ ನಿಮ್ಮ ಮನೆಗಳಲ್ಲಿ ಯಾವುದೇ ಸಂತೋಷವಿಲ್ಲದ ಹಾಗೆ ಇದೆಯೋ ಅಲ್ಲಿ ದೇವರು ತಮ್ಮ ವಾಕ್ಯದಿಂದ ನಿಮಗೆ ಸಂತೋಷದ ಸುರಿ ಮಳೆಯನ್ನು ಸುರಿಸಬಲ್ಲರು. ನಿಮ್ಮ ವಿವಾಹ ಜೀವನ ಮುಗಿದಿದೆ ಮತ್ತು ಸಂಬಂಧಗಳು ಸ್ಥಗಿತಗೊಂಡಿವೆ ಎಂದು ತೋಚುವ ಸಮಯದಲ್ಲಿ ದೇವರು ತನ್ನ ಜೀವಂತ ನುಡಿಯಿಂದ ಆ ಪ್ರೀತಿ ಮತ್ತು ಅನುಬಂಧಗಳನ್ನು ಮತ್ತೆ ಪುನರ್ಜೀವನಗೊಳ್ಳುವಂತೆ ಮಾಡಬಲ್ಲ ದೇವರು. ನಿಮ್ಮ ಪರಿಸ್ಥಿತಿ ಏನೇ ಇರಲಿ, ನೀವು ಯಾವುದೇ ತರಹದ ಕಷ್ಟದಲ್ಲಿ ಇದ್ದರೂ ಸಹ ಒಂದನ್ನು ಸದಾ ನೆನಪಿಟ್ಟುಕೊಳ್ಳಿ, ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಮ್ಮ ದೇವರು ಪುನಃ ಸ್ಥಾಪಿಸುವ ದೇವರು, ನಮ್ಮ ದೇವರು ಪುನಃ ಸ್ಥಾಪಿಸುವ ಯೆಹೋವ ದೇವರು. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಸರ್ವಶಕ್ತ ತಂದೆಯಾದ ದೇವರೇ, ನೀವು ಪುನರ್ಸ್ಥಾಪಿಸುವ ದೇವರಾಗಿದ್ದೀರಿ. ನೀವು ಸತ್ತ ಎಲುಬುಗಳನ್ನು ಸಹ ಮರಳಿ ಜೀವಕ್ಕೆ ತರಬಲ್ಲ ದೇವರಾಗಿದ್ದೀರಿ. ಪುನರುತ್ಥಾನ ಮತ್ತು ಪುನರ್ಸ್ಥಾಪನೆ ನಿಮ್ಮ ವಾಕ್ಯದಲ್ಲಿದೆ. ಪುನರ್ಜೀವನವನ್ನು ನೀಡುವ ಶಕ್ತಿ ನಿಮ್ಮ ವಾಕ್ಯದಲ್ಲಿದೆ. ನಿಮ್ಮ ವಾಕ್ಯ ಪುನಶ್ಚೇತನಗೊಳಿಸುವ ವಾಕ್ಯ. ದೇವ, ನನ್ನ ಮನದಲ್ಲಿ ಸಮಾಧಾನವನ್ನು ದಯಪಾಲಿಸು, ನನ್ನ ಹೃದಯದ ಸಂತೋಷವನ್ನು ನವೀಕರಿಸು, ಪುನಶ್ಚೇತನಗೊಳಿಸು ದೇವ. ಪ್ರಭುವೇ, ಪರಿವರ್ತನೆಯ ಹೃದಯವನ್ನು ನನ್ನಲ್ಲಿ ಹುಟ್ಟುವಂತೆ ಮಾಡು. ನಿಮ್ಮನ್ನು ಅರಿಯುವ ಮತ್ತು ನಿಮ್ಮನ್ನು ತಿಳಿದುಕೊಳ್ಳುವ ಹಸಿವನ್ನು ನನಗೆ ದಯಪಾಲಿಸು ಸ್ವಾಮಿ. ತಂದೆಯೇ, ನೀವು ಎಲ್ಲೆಗಳಿಲ್ಲದ ದೇವರು. ನನ್ನ ಪರಿಸ್ಥಿತಿಗಳು ಎಷ್ಟೇ ಕಷ್ಟವಾಗಿ ಕೆಟ್ಟದಾಗಿದ್ದರೂ, ನಾನು ನಿಮ್ಮಿಂದ ಎಷ್ಟೇ ದೂರ ಹೋಗಿದ್ದರೂ, ನನ್ನ ಜೀವನದಲ್ಲಿರುವ ಎಲ್ಲ ತರಹದ ಒಣ ಎಲುಬುಗಳನ್ನು ನಿಮ್ಮ ಪಾದಕ್ಕೆ ಒಪ್ಪಿಸುತ್ತೇನೆ ರಾಜ. ನನ್ನ ಎಲ್ಲ ಒಣ ಎಲುಬುಗಳನ್ನು ಮತ್ತೆ ಜೀವಕ್ಕೆ ತರಬೇಕೆಂದು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಹೆಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ 10 ವಚನ 23ರಲ್ಲಿ ನಿಮ್ಮ ವಚನ ಹೇಳುತ್ತದೆ, ಕೊಟ್ಟ ಮಾತನ್ನು ದೇವರು ಮೀರುವುದಿಲ್ಲ. ಆದ್ದರಿಂದ ನೀವು ನಿವೇದಿಸುವ ನಂಬಿಕೆ ನಿರೀಕ್ಷೆಯಲ್ಲಿ ಚಂಚಲರಾಗದೆ ಸದೃಢರಾಗಿರೋಣ. ಯೇಸುವೆ, ನಾನು ನಿಮ್ಮನ್ನು ಸ್ತುತಿಸುತ್ತೇನೆ. ನಿಮ್ಮಲ್ಲಿ ನಾವು ಭರವಸೆ ಹೊಂದಿದ್ದೇವೆ, ಏಕೆಂದರೆ ನೀವು ಪವಾಡದ ಕೆಲಸಗಾರರಾಗಿದ್ದೀರಿ. ಆದ್ದರಿಂದ ನಾನು ಒಣ ಎಲುಬುಗಳ ಕಣಿವೆಯಲ್ಲಿರುವಾಗಲೂ ಸಹ ಸದೃಢ ವಿಶ್ವಾಸದಿಂದ ನಿಮ್ಮಲ್ಲಿ ನಂಬಿಕೆ ಇಡುವಂತೆ ನನಗೆ ಸಹಾಯ ಮಾಡಿ ಯೇಸುವೆ. ಒಣಗಿದ ಎಲುಬುಗಳನ್ನು ಸಹ ದೊಡ್ಡ ಸೈನ್ಯವನ್ನಾಗಿ ಮಾಡುವಂತಹ ದೇವರು ನೀವೆಂದು ನನಗೆ ನೆನಪಿಸಿರಿ ಸ್ವಾಮಿ.
ನಿಮ್ಮ ಶಕ್ತಿಗೆ ಯಾವುದೇ ಮಿತಿಯಿಲ್ಲ, ಯಾವುದೇ ತಡೆಯಿಲ್ಲವೆಂದು ನಾನು ಅರಿತುಕೊಳ್ಳುವಂತೆ ಮಾಡು ದೇವ. ಯಾವುದೇ ದಾರಿ ತೋಚದ ಸಮಯದಲ್ಲೂ, ನನ್ನ ಜೀವನದಲ್ಲಿ ಯಾವುದೇ ಬೆಳಕು ಕಾಣದ ಸಮಯದಲ್ಲೂ ಸಹ ನಿಮ್ಮ ಶಕ್ತಿ ನನ್ನನ್ನು ತುಂಬಬಲ್ಲದು ಎಂಬ ದೃಢವಾದ ವಿಶ್ವಾಸ ನನಗೆ ದಯಪಾಲಿಸಿರಿ. ನನಗೆ ನಿಮ್ಮಲ್ಲಿ ಪೂರ್ಣ ವಿಶ್ವಾಸವನ್ನು ದಯಪಾಲಿಸಿರೆಂದು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಯಾವುದೇ ವಿಷಯವಾಗಲಿ, ನೀವು ಮುಗಿದಿದೆ ಎಂದು ಹೇಳುವವರೆಗೆ ಅದು ಮುಗಿಯುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಲು ನನಗೆ ಸಹಾಯ ಮಾಡಿ. ತಂದೆ, ನಾನು ನಿಮ್ಮ ಮೇಲೆ ನನ್ನ ಪೂರ್ಣ ನಂಬಿಕೆ ಮತ್ತು ಭರವಸೆಯನ್ನು ಇಡುತ್ತೇನೆ. ಏಕೆಂದರೆ ಯೆಶಾಯ ಪ್ರವಾದಿಯ ಗ್ರಂಥ ಅಧ್ಯಾಯ 40 ವಚನ 31ರಲ್ಲಿ ನಿಮ್ಮ ವಾಕ್ಯ ಹೇಳುತ್ತದೆ, ಸರ್ವೇಶ್ವರನನ್ನು ಎದುರು ನೋಡುವವರು ಹೊಸ ಚೇತನವನ್ನು ಹೊಂದುವರು, ರೆಕ್ಕೆ ಚಾಚಿದ ಹದ್ದುಗಳಂತೆ ಹಾರುವರು, ಓಡಿದರು ದಣಿಯರು, ನಡೆದರು ಬಳಲರು. ಕ್ರಿಸ್ತ ಯೇಸುವೆ, ನಾವು ಹತಾಶೆಯ ಚಕ್ರದಲ್ಲಿ ಸಿಕ್ಕಿಬಿದ್ದಂತೆ ಕಂಡಾಗ ಮತ್ತು ಜೀವವಿಲ್ಲದ ಕಣಿವೆಯಲ್ಲಿ ಸಿಲುಕಿರುವಂತೆ ತೋರಿದಾಗ ನೀವು ನಮ್ಮ ಪರಿಸ್ಥಿತಿಯ ಮೇಲೆ ನಿಮ್ಮ ಜೀವಂತ ನುಡಿಗಳನ್ನು ನುಡಿಯಬೇಕೆಂದು ಪ್ರಾರ್ಥಿಸುತ್ತೇವೆ ಸ್ವಾಮಿ. ನಿಮ್ಮ ವಾಕ್ಯವೇ ನಮ್ಮ ಬಳಿಗೆ ಸ್ಫೂರ್ತಿಯಾಗಲಿ, ನಿಮ್ಮ ಪ್ರಸನ್ನತೆ ನಮ್ಮ ಜೀವನದಲ್ಲಿ ಅಪಾರವಾಗಿ ಕಂಡುಬರಲಿ ಎಂದು ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ಪ್ರಭುವೇ. ಏಕೆಂದರೆ ಎಲ್ಲಿ ನೀವಿರುವಿರೋ ಅಲ್ಲಿ ಬೆಳಕಿರುತ್ತದೆ, ಕತ್ತಲೆ ಮಾಯವಾಗುತ್ತದೆ. ನೀವಿರುವಲ್ಲಿ ಸಾವಿಗೆ ಬದಲು ಜೀವ ತುಂಬಿರುತ್ತದೆ, ಹತಾಶೆಗೆ ಬದಲಾಗಿ ಸಂತೋಷ ಉಲ್ಲಾಸ ತುಂಬಿರುತ್ತದೆ. ಕೀರ್ತನೆಗಳು 33 ವಚನ 22ರಲ್ಲಿ ನಿಮ್ಮ ವಾಕ್ಯ ಹೇಳುತ್ತದೆ, ನನ್ನ ಮೇಲಿರಲಿ ಪ್ರಭು ನಿನ್ನ ಅಚಲ ಪ್ರೀತಿ, ಕಾದಿಹೆವು ಇದವು ನಿನ್ನ ನಂಬಿ ಭರವಸೆದಿ. ನಿಮ್ಮ ನಿರಂತರ ಪ್ರೀತಿ ನಮ್ಮ ಮೇಲೆ ಇರಲಿ ದೇವ. ನಮ್ಮ ಜೀವನವನ್ನು ನಿಮ್ಮ ಕೃಪೆಗಳಿಂದ ತುಂಬಿರೆಂದು ಪ್ರಾರ್ಥಿಸುತ್ತೇವೆ. ರೋಮನರಿಗೆ ಬರೆದ ಪತ್ರ ಅಧ್ಯಾಯ 5 ವಚನ 5 ಹೇಳುತ್ತದೆ, ಈ ನಂಬಿಕೆ ನಿರೀಕ್ಷೆಯು ನಮಗಿರುವುದರಿಂದ ನಮಗೆ ಆಶಾಭಂಗವಾಗುವುದಿಲ್ಲ, ಏಕೆಂದರೆ ನಮಗೆ ದೀನವಾಗಿ ದಯಪಾಲಿಸುವ ಪವಿತ್ರಾತ್ಮ ಅವರ ಮುಖಾಂತರ ದೇವರು ತಮ್ಮ ಪ್ರೀತಿಯನ್ನು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿಸಿದ್ದಾರೆ. ನಾನು ನಿಮ್ಮಲ್ಲಿಯೇ ಭರವಸೆಯನ್ನು ಇಡುತ್ತೇನೆ ಕರ್ತನೆ, ನೀನು ನನ್ನನ್ನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ. ನೀನು ನನ್ನನ್ನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ ಎಂದು ನಾನು ಖಚಿತವಾಗಿ ನಂಬುತ್ತೇನೆ. ನೀನು ಎಂದೆಂದಿಗೂ ನಂಬಿಗಸ್ತನಯ್ಯ. ನನ್ನ ಆತ್ಮವು ನಿಮ್ಮ ಪ್ರೀತಿಯಿಂದ ಮತ್ತು ಭರವಸೆಯಿಂದ ಹುರಿದುಂಬಿದೆ, ಏಕೆಂದರೆ ನೀನು ಒಳ್ಳೆಯವ ಮತ್ತು ನಿಷ್ಠಾವಂತ ದೇವರು. ನೀನು ಕರುಣಾಮಯಿ ಮತ್ತು ನ್ಯಾಯವಂತರು.
ನೀವು ಪ್ರೀತಿಯ ದೇವರು ಮತ್ತು ಕರುಣೆಯ ದೇವರು, ಅಂತಿಮ ಸೃಷ್ಟಿಕರ್ತ ಮತ್ತು ನನ್ನ ವಿಮೋಚಕ ಮತ್ತು ನೀವೇ ಗುಣಪಡಿಸುವವರು ಆಗಿದ್ದೀರಿ. ಯೆಹೋವ ರಾಫಾ ನೀವಾಗಿದ್ದೀರಿ. ನಾನು ನಿಮ್ಮ ಪವಿತ್ರ ಹೆಸರನ್ನು ಆರಾಧಿಸುತ್ತೇನೆ ಮತ್ತು ನನ್ನ ಪ್ರಾರ್ಥನೆಗಳನ್ನು ಕೇಳಿದ್ದಕ್ಕಾಗಿ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಎಂದೆಂದಿಗೂ ರಾಜ್ಯವಾಳುವ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೆನ್. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಹಂಚಿಕೊಳ್ಳಿ ಮತ್ತು Bible Study in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಆಮೆನ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.